ನಾನು ಅರುಣ್ ಕುಮಾರ್, ಕಲಬುರಗಿ ಮಹಾನಗರ ಪಾಲಿಕೆ. ಕರ್ನಾಟಕ ರಾಜ್ಯದಾದ್ಯಂತ ಇವತ್ತು ಕರ್ನಾಟಕ ಮಹಾನಗರ ಪಾಲಿಕೆಯ ನೌಕರರ ಸಂಘ ಕ್ಷೇಮಾಭಿವೃದ್ಧಿ ಸಂಘದಿಂದ ನಾವು ಸಾಮೂಹಿಕ ರಜೆ ಹಾಕಿ ಕೆಲಸಕ್ಕೆ ಬಂದ್ ಕರೆ ಕೊಟ್ಟಿದ್ದೇವೆ. ನಮ್ಮ ಬೇಡಿಕೆಗಳು ಏನಪ್ಪಾ ಅಂತಂದ್ರ, ಯಾವ ತರ ಬೇರೆ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಕೊಡ್ತಾ ಇದ್ದಾರೆ, ಅದೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ನಮಗೂ ಕೂಡ ಮಹಾನಗರ ಪಾಲಿಕೆ ಎಂಪ್ಲಾಯೀಸ್ 7ನೇ ವೇತನ ಪೇ ಮಾಡ್ಲಿಕ್ಕೆ ಅನುದಾನ ಕೊಡಬೇಕು. ಎರಡನೇದಾಗಿ KGID ಮತ್ತು GPF ಸರ್ಕಾರಿ ನೌಕರಿಗೆ ಯಾವ ತರ ಕೊಡ್ತಾ ಇದ್ದಾರೆ, ನಮಗೂ ಕೂಡ ಅದೇ ತರ ಕನ್ಸಿಡರ್ ಮಾಡಬೇಕು. ಮೂರನೇದಾಗಿ ಜ್ಯೋತಿ ಸಂಜೀವಿನಿ ಸ್ಕೀಮ್, ಒಂದು ಹೆಲ್ತ್ ಸ್ಕೀಮ್ ಏನಿದೆ, ಅದು ಮಹಾನಗರ ಪಾಲಿಕೆ ನೌಕರರಿಗೂ ಸಹ ವಿಸ್ತರಿಸಬೇಕು. ನಾಲ್ಕನೇದಾಗಿ ಕ್ರೀಡೆಗಳನ್ನು ಯಾವ ತರ ಆಯೋಜಿಸ್ತಾ ಇದ್ದಾರೆ ಸರ್ಕಾರ.
This video is sponsored by Max Multi-Speciality Hospital, 24/7 emergency trauma and critical care center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now 08047363399. Download the Janata Matrimony app.
ನೌಕರರಿಗೆ ಅದೇ ತರ ಮಹಾನಗರ ಪಾಲಿಕೆ ನೌಕರರಿಗೆ ಕೂಡ ಕ್ರೀಡೆಗಳನ್ನು ಆಯೋಜಿಸಬೇಕು. ಐದನೇದಾಗಿ ಬಹಳಷ್ಟು ವರ್ಷಗಳಿಂದ C&R rule ತಿದ್ದುಪಡಿ ಆಗಿಲ್ಲ. ಆದ್ದರಿಂದ ನಮ್ಮ ಮಹಾನಗರ ಪಾಲಿಕೆ ನೌಕರರು ಯಾವ ಹುದ್ದೆಯಲ್ಲಿ ಕೆಲಸ ಮಾಡ್ತಿದ್ರು ಅದೇ ಹುದ್ದೆಯಲ್ಲಿ ಇದ್ದಾರೆ. ಆ ನೆಕ್ಸ್ಟ್ ಮುಂಬಡ್ತಿ ಸಲುವಾಗಿ ಏನಪ್ಪಾ ಅಂದ್ರೆ C&R rule ಮಾಡ್ಬೇಕಂತಂದು ಸರ್ಕಾರಕ್ಕೆ ಮನವಿಯನ್ನು ಮಾಡುತ್ತಾ, ನಾವು ಇವತ್ತ ಎಲ್ಲ ಕರ್ನಾಟಕ ರಾಜ್ಯದಾದ್ಯಂತ 10 ಮಹಾನಗರ ಪಾಲಿಕೆಗಳು ಇವನ್ ಸ್ವಚ್ಛತಾ ಸಿಬ್ಬಂದಿಯನ್ನು ಒಳಗೊಂಡಂತೆ ಇವತ್ತು ನಾವು ಮುಷ್ಕರವನ್ನು ಕೈಗೊಂಡಿದ್ದೇವೆ. ಅರುಣ್ ಕುಮಾರ್.